ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆಯನ್ನು ಮಾಡೋಣ. ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಇವು ಪ್ರಶ್ನೆಗಳು ನಮ್ಮ ಮುಂಬರುವ TET ಒಳಗಡೆ ಬರುವಂತಹ ಸಂಭವ ಜಾಸ್ತಿ ಇದೆ. ಯಾಕಂದರೆ ನಮ್ಮ TETಗೆ ಏನಿದೆ ಅಂತಂದರೆ ಸಿಲೆಬಸ್ಸು 6ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಕರ್ನಾಟಕ ಸರ್ಕಾರದ ಬುಕ್ನಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಪುಸ್ತಕದ ಪ್ರಶ್ನೆಗಳು ಇನ್ನೂವರೆಗೂ ಕೂಡ TET ಒಳಗಡೆ ಬಂದಿಲ್ಲ. ಹಾಗಾಗಿ ನಾವು ಅದೇ ರೀತಿಯಾಗಿ ತಯಾರಿಸಿದಂತಹ ಕೆಲವೊಂದಿಷ್ಟು ಇತಿಹಾಸಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ರೆಡಿ ಮಾಡಿದ್ದೀವಿ. ಅದರಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಈಗ ಮೊದಲನೇ ಪ್ರಶ್ನೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಕ್ಕಂಥದ್ದು ಪ್ರಶ್ನೆ ಅಂತ ಬಂದಾಗ, ಇಂಡಿಯಾ ಎಂಬ ಪದವು ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. ಯಾವ ಭಾಷೆಯ ಪದದಿಂದ? ಗ್ರೀಕ್ ಅಂತಕ್ಕಂತಹ ಭಾಷೆಯ ಪದದಿಂದ ಬಂದಿದೆ ಅಂತಕ್ಕಂಥದ್ದು ನೆನ್ಪಿಟ್ಕೋಬೇಕು. ಇನ್ನು ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸಿರುವ ಗ್ರಂಥವನ್ನು ಹೆಸರಿಸಿ ಅಂತ. ಅಂದರೆ ನಮ್ಮ ಕರ್ನಾಟಕದ ಮೇರೆ ಅಥವಾ ಗಡಿ ಕಂಡು ಬಂದಂತಹ ಗ್ರಂಥ ಯಾವುದಪ್ಪ ಅಂತಂದ್ರೆ ಅದು ಕವಿರಾಜ ಮಾರ್ಗ ಅಂತಕ್ಕಂಥ ಗ್ರಂಥದೊಳಗೆ ನಮ್ಮ ಕರ್ನಾಟಕದ ಬಗ್ಗೆ ಉಲ್ಲೇಖವಿರತಕ್ಕಂಥ ಮಾಹಿತಿ ಈ ಕವಿರಾಜ ಮಾರ್ಗ ಅಂತಕ್ಕಂತಹ ಗ್ರಂಥದೊಳಗೆ ಕಂಡು ಬರ್ತೈತಿ. ಇದು ಶ್ರೀ ವಿಜಯ ಬರೆದಂತಹ ಒಂದು ಪ್ರಸಿದ್ಧ ಗ್ರಂಥವಾಗಿದೆ ಅಂತ. ಇನ್ನು ನೆಕ್ಸ್ಟು, ನಾಣ್ಯಶಾಸ್ತ್ರ ಎಂದರೇನು ಅಂತ ಕೇಳ್ತಾರೆ. ನಾಣ್ಯಶಾಸ್ತ್ರ ಅಂದರೇನು ಅಂತ ಕೇಳ್ತಾರೆ. ನಾಣ್ಯಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದಕ್ಕೆ ಏನಂತ ಕರಿತೀವಿ ನಾವು? ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಈ ನಾಣ್ಯಗಳನ್ನು ಅಥವಾ ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಅದಕ್ಕೆ ಏನಂತ ಕರಿತೀವಿ? ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಅದಕ್ಕೆ ಇಂಗ್ಲೀಷ್ದೊಳಗೆ ಏನಂತ ಕರಿತೀವಪ್ಪ ಅಂತಂದ್ರೆ ಎಪಿಗ್ರಾಫಿ ಅಂತ ಕರಿತೀವಿ. ಏನಂತ ಕರಿತೀವಿ? ಎಪಿಗ್ರಾಫಿ ಅಂತ ಕೂಡ ಕರಿತಾ ಇದ್ದೀವಿ. ಇನ್ನು ಮುಂದಿನ ಪ್ರಶ್ನೆ, ಉತ್ಖನನ ಎಂದರೇನು ಅಂತ ಕೇಳ್ತಾರೆ. ಇದು ಕೂಡ ಉತ್ಖನನ ಅಂದರೇನು ಅಂತ ಒಂದು ಕೊಟ್ಬಿಟ್ಟು 4 ಆಪ್ಷನನ್ನು ಕೊಟ್ಬಿಟ್ಟು, ಅಂದರೆ ಇಲ್ಲಿ ಏನು ನಾವು ಆಪ್ಷನ್ ಮುಖಾಂತರ ಪ್ರಶ್ನೆಯನ್ನು ತಮ್ಮಂದಿಲ್ಲಿ ಇವತ್ತು ಏನು ಮಾಡಿದ್ದೀವಿ ಅಂತಂದರೆ ಡೈರೆಕ್ಟು ಒನ್ ಲೈನರ್ ಆನ್ಸರ್ ಅಂತೇಳಿ ಬಂದಂಥ ಸಂದರ್ಭದೊಳಗೆ ಉತ್ಖನನ ಎಂದರೇನು ಅಂತಂದ್ರೆ ಆಧಾರಗಳನ್ನು ಹುಡುಕಲು ಅಥವಾ ಆಧಾರಗಳನ್ನು ಸಂಶೋಧನೆ ಮಾಡಲು ಕೈಗೊಳ್ಳತಕ್ಕಂತಹ ವೈಜ್ಞಾನಿಕವಾಗಿರ್ತಕ್ಕಂತಹ ಭೂ ಅಗೆತವನ್ನು ಏನಂತ ಕರಿತೀವಿ ನಾವು ಅಂತಂದ್ರೆ ಉತ್ಖನನ ಅಂತ ಕರಿತೀವಿ. ಇವಾಗ ಏನು ಯಾವುದೇ ಒಂದು ನಾಗರಿಕತೆಗೆ ಸಂಬಂಧಪಟ್ಟಂಥ ಆಧಾರಗಳು ಸಿಕ್ಕಿತ್ತಂದ್ರೆ ಅದು ಹೆಂಗೆ ಸಿಕ್ತು, ಯಾವಾಗ ಸಿಕ್ತು, ಎಲ್ಲಿ ಸಿಕ್ತು. ಈಗ ಸಾಕಷ್ಟು ಹರಪ್ಪ ಮತ್ತು ಸಿಂಧೂ ನಾಗರಿಕತೆಯ ಬಗ್ಗೆ ಅಧ್ಯಯನವನ್ನು ಮಾಡುವಾಗ ಮೆಹೆಂಜೋದಾರದೊಳಗಾಗಿರ್ಬೋದು, ದೋಲ್ವಿರದಾಗಿರ್ಬೋದು, ಆಮೇಲೆ ಹರಪ್ಪದೊಳಗಾಗಿರ್ಬೋದು, ಅಲ್ಲಿ ಸಾಕಷ್ಟು ಆ ನಾಗರಿಕತೆಗೆ ಸಂಬಂಧಪಟ್ಟಂಥ ಕುರುಹುಗಳು ಸಿಕ್ಕಿದಾವಲ್ಲ, ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಆಧಾರಗಳನ್ನು ಹುಡುಕುವುದಕ್ಕೋಸ್ಕರ ಏನಂತ ಕರಿತೀವಿ ಅಂತಂದರೆ ನಾವು ಉತ್ಖನನ ಅಂತ ಕರಿತೀವಿ. ಇನ್ನು ಐದನೇ ಪ್ರಶ್ನೆ ಅಂತ ಬಂದಾಗ, ಐಹೊಳೆ ಶಾಸನ ಯಾರ ದಿಗ್ವಿಜಯಗಳನ್ನು ವಿವರಿಸುತ್ತದೆ? ಐಹೊಳೆ ಶಾಸನ ಯಾರ ದಿಗ್ವಿಜಯದ ಬಗ್ಗೆ ತಿಳಿಸುತ್ತೈತಪ್ಪ ಅಂತಂದ್ರೆ ಇದು ಹಿಮ್ಮಡಿ ಪುಲಿಕೇಶಿಯ ಬಗ್ಗೆ, ಹಿಮ್ಮಡಿ ಪುಲಿಕೇಶಿಯ ದಿಗ್ವಿಜಯಗಳನ್ನು ತಿಳಿಸ್ತೈತಿ. ಈ ಐಹೊಳೆ ಶಾಸನದ ಕರ್ತೃ ಯಾರಪ್ಪ ಅಂತಂದ್ರೆ, ಇದನ್ನು ಹೊರಡಿಸಿದವನು ಯಾರಪ್ಪ ಅಂತಂದ್ರೆ ರವಿಕೀರ್ತಿ ಅಂತಕ್ಕಂಥವನು ಈ ಐಹೊಳೆ ಶಾಸನವನ್ನು ಏನು ಮಾಡಿದಾನಪ್ಪ ಅಂದ್ರೆ ಹೊರಡಿಸಿದ್ದಾನೆ. ಈ ಐಹೊಳೆ ಶಾಸನ ಯಾರ ಬಗ್ಗೆ ತಿಳಿಸುತ್ತಾ, ಯಾರ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತಪ್ಪ ಅಂತಂದ್ರೆ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಅಂತಂದ್ರೆ ಎರಡು ಅಂತಂದಂಗೆ ಅಥವಾ ಎರಡನೇ ಪುಲಕೇಶಿ ಅಂತಂದಂಗೆ. ಇನ್ನು ನೆಕ್ಸ್ಟು, ಬುದ್ಧ ಚರಿತವನ್ನು ಬರೆದವರು ಯಾರು? ಈಗ ನಮ್ಮ ಇತಿಹಾಸದೊಳಗಡೆ 6ರಿಂದ 10ನೇ ತರಗತಿ ಒಳಗಡೆ ಬರ್ತಕ್ಕಂತಹ ಪ್ರಸಿದ್ಧ ಕವಿಗಳು ಮತ್ತು ಅವ್ರು ಬರೆದಿರ್ತಕ್ಕಂತಹ ಪುಸ್ತಕ ಆಗಿರ್ಬೋದು, ಅವ್ರು ಬರೆದಿರ್ತಕ್ಕಂಥ ಗ್ರಂಥ ಆಗಿರ್ಬೋದು, ಆ ಗ್ರಂಥ ಅಥವಾ ಅವ್ರು ಬರೆದಂಥ ಪುಸ್ತಕದ ಮೇಲೆ ಏನಾಗಿರ್ತೈತಪ್ಪ ಅಂತಂದ್ರೆ ಒಂದು ಕ್ವಶನ್ ಮಾತ್ರ ಫಿಕ್ಸ್ ಆಗಿರ್ತೈತಿ. ಹಾಗಾಗಿ ನಾವು ಏನು ಮಾಡ್ಕೋಬೇಕಂತಂದ್ರೆ ಇವು ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ಕೃತಿಗಳಾಗಿರ್ಬೋದು, ಕೆಲವೊಂದಿಷ್ಟು ಗ್ರಂಥಗಳಾಗಿರ್ಬೋದು, ಇವುಗಳನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಸಪ್ರೇಟಾಗಿ ಬರೆದಿಟ್ಕೊತಾ ಹೋದ್ವಿ ಅಂತಂದ್ರೆ ನಮ್ಮ ಎಕ್ಸಾಮ್ದೊಳಗೆ ಒಂದು ಮಾರ್ಕ್ಸ್ ಕಟ್ಟಿಟ್ಟ ಬುತ್ತಿ ಆಗಿರ್ತೈತಿ. ಇಲ್ಲಿ ಅಶ್ವಘೋಷ ಅಂತಕ್ಕಂಥದ್ದನ್ನು ಬುದ್ಧ ಚರಿತವನ್ನು ಬರೆದವ್ರು ಯಾರು? ಈ ಬುದ್ಧ ಚರಿತವನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ಅಶ್ವಘೋಷ ಅಂತಕ್ಕಂಥವನು. ಈ ಅಶ್ವಘೋಷ ಬರೆದಿರ್ತಕ್ಕಂತಹ ಈ ಬುದ್ಧ ಚರಿತ ಅಂತ ಐತಲ್ಲ, ಇದು ಸಂಪೂರ್ಣವಾಗಿ ಬುದ್ಧನ ಜೀವನ ಚರಿತೆಯ ಬಗ್ಗೆ ಅಶ್ವಘೋಷ ಈ ಬುದ್ಧ ಚರಿತಮ್ ಅಂತಕ್ಕಂತಹ ಗ್ರಂಥದೊಳಗೆ ಆ ಬುದ್ಧನ ಜೀವನ ಚರಿತ್ರೆಯ ಬಗ್ಗೆ ಬರೆದಿದ್ದಾನೆ ಅಂತಕ್ಕಂಥದ್ದು. ನೆಕ್ಸ್ಟ್, ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು ಅಂತ ಕೇಳ್ತಾರೆ. ಪ್ಲೀನಿ ಇದು ಹಿಂದೆ ನಡೆದಿರ್ತಕ್ಕಂಥ TET ಒಳಗಡೆ ಏನಾಗಿದೆ ಅಂದರೆ ಸಾಕಷ್ಟು ಬೇರೆ ಆಗಿರ್ತಕ್ಕಂಥ ಪ್ರಶ್ನೆ ಆಗಿದೆ ಇದು. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದಪ್ಪ ಅಂತಂದ್ರೆ ಅದು ನ್ಯಾಚುರಲ್ ಹಿಸ್ಟ್ರಿ ಅಂತಕ್ಕಂಥದ್ದು. ಹೊಂದಿಸಿ ಬರೆಯೋದ್ರೊಳಗೆ ಕೇಳಿದರು. ಪ್ಲೀನಿ ಕೊಟ್ಬಿಟ್ಟು ಆಮೇಲೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಇನ್ನೊಂದಿಷ್ಟು ಕವಿಗಳನ್ನು ಕೊಟ್ಟಾಗ ಇಲ್ಲಿ ಪ್ಲೀನಿದೇ ಬಂದಿದೆ ನಮಗೆ ಇವಾಗ. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದಪ್ಪ ಅಂತಂದ್ರೆ ಅದು ನ್ಯಾಚುರಲ್ ಹಿಸ್ಟ್ರಿ ಅಂತಕ್ಕಂಥದ್ದು ಪ್ಲೀನಿಯ ಪ್ರಸಿದ್ಧ ಗ್ರಂಥ ಅಂತ ಹೇಳ್ಬೋದು. ಇನ್ನು ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಗಳನ್ನು ಹೆಸರಿಸಿ. ನಮ್ಮ ಭಾರತ ದೇಶ ಐತಲ್ಲ, ಆ ಭಾರತವನ್ನು ಪಶ್ಚಿಮದೊಂದಿಗೆ, ಆ ಪಶ್ಚಿಮಕ್ಕೆ ಸಂಪರ್ಕ ಹೊಂದತಕ್ಕಂಥ ಎರಡು ಕಣಿವೆಗಳು ಅಂತ ಬಂದಾಗ ಖೈಬರ್ ಮತ್ತು ಬೋಲಾನ್ ಅಂತಕ್ಕಂತಹ ಕಣಿವೆಗಳು ಏನಾಗ್ತಾವಪ್ಪ ಅಂತಂದ್ರೆ ಭಾರತ ದೇಶವನ್ನು ಪಶ್ಚಿಮದೊಂದಿಗೆ ಸಂಪರ್ಕ ಮಾಡ್ತವೆ. ಇದೇ ಕಣಿವೆಯ ಮೂಲಕ ಗ್ರೀಕರು ಮತ್ತು ಪರ್ಷಿಯನ್ನರು ನಮ್ಮ ಭಾರತ ದೇಶಕ್ಕೆ ದಂಡೆತ್ತಿ ಈ ಕಣಿವೆಗಳ ಮೂಲಕ ಬರ್ತಾರೆ. ಇದು ಕೂಡ ಕ್ವಶನ್ ಆಗಿದೆ. ಭಾರತ ದೇಶಕ್ಕೆ ಯಾವ ಕಣಿವೆಗಳ ಮೂಲಕ ಗ್ರೀಕರು ಮತ್ತು ಪರ್ಷಿಯನ್ನರು ಅಥವಾ ಅರಬ್ಬರು ಭಾರತಕ್ಕೆ ಬಂದು ದಾಳಿ ಮಾಡಿದ್ರಪ್ಪ ಅಂತಂದ್ರೆ ಅದು ಖೈಬರ್ ಮತ್ತು ಬೋಲಾನ್ ಅಂತಕ್ಕಂತಹ ಪಾಸ್, ಖೈಬರ್ ಮತ್ತು ಬೋಲಾನ್ ಪಾಸ್ ಅಂತ ಕರಿತೀವಿ. ಇಂಗ್ಲೀಷ್ದೊಳಗೆ ಪಾಸ್ ಅಂತ ಕರಿತೀವಿ, ಕನ್ನಡದೊಳಗೆ ಖೈಬರ್ ಮತ್ತು ಬೋಲಾನ್ ಕಣಿವೆ ಮೂಲಕ ಅಂತ ಹೇಳ್ತೀವಿ. ಹಾಗಾಗಿ ಇನ್ನೊಂದು ಏನಾಗಿದೆ ಕ್ವಶನ್ ಅಂದರೆ, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆ ಅಂತಂದ್ರೆ ಅದು ಖೈಬರ್ ಮತ್ತು ಬೋಲಾನ್ ಪಾಸ್ ಅಂತಕ್ಕಂಥ ಕಣಿವೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿಯನ್ನು ಅಂದರೆ ನಮ್ಮ ಭಾರತ ದೇಶ ಎಲ್ಲಿವರೆಗೆ ವಿಸ್ತಾರವನ್ನು ಹೊಂದಿದೆ, ವ್ಯಾಪ್ತಿಯನ್ನು ಹೊಂದಿದೆ ಅಂತ ಬಂದಾಗ ಸಮುದ್ರದಿಂದ ಉತ್ತರಕ್ಕೆ ಹಾಗೂ ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ದೇಶವೇ ಏನಪ್ಪ ಅಂತಂದ್ರೆ ನಮ್ಮದು ಭಾರತ ದೇಶ. ಸಮುದ್ರದಿಂದ ಉತ್ತರಕ್ಕೆ, ಹಿಮಾಲಯದಿಂದ ದಕ್ಷಿಣಕ್ಕಿರ್ತಕ್ಕಂಥದ್ದು ನಮ್ಮ ದೇಶ ಯಾವುದಪ್ಪ ಅಂತಂದ್ರೆ ಅದು ಭಾರತ ದೇಶ. ಇನ್ನು ನೆಕ್ಸ್ಟ್, ಭಾರತದ ಯಾವುದಾದರೂ ಎರಡು ಹೆಸರುಗಳನ್ನು ತಿಳಿಸಿ. ಅಂದರೆ ಭಾರತಕ್ಕೆ ಇರತಕ್ಕಂಥ ಇನ್ನಿತರ ಹೆಸರುಗಳು, ಭರತಖಂಡ ಅಂತಕ್ಕಂಥ ಒಂದು ಪಾಠ ಇದೆ ನಮಗೆ, ಭರತ ವರ್ಷ ಅಂತಕ್ಕಂಥ ಒಂದು ಪಾಠ ಇದೆ. ಅದರೊಳಗಡೆ ಭಾರತಕ್ಕೆ ಇರತಕ್ಕಂಥ ವಿವಿಧ ಹೆಸರುಗಳು ಅಂತಕ್ಕಂಥದ್ದು ಒಂದನೇ ಸಾಲೊಳಗಡೆನೇ ಇದೆ. ಏನಪ್ಪ ಅಂದರೆ ಇನ್ನಿತರ ಭರತಖಂಡ, ಭರತ ವರ್ಷ, ಜಂಬೂದ್ವೀಪ ಅಂತಕ್ಕಂಥ ನಮ್ಮ ಭಾರತ ದೇಶಕ್ಕೆ ವಿವಿಧ ಹೆಸರುಗಳಿಂದ ಕರಿತೀವಿ. ಅವು ಯಾವಪ್ಪ ಅಂತಂದ್ರೆ ಒಂದು ಭರತಖಂಡ, ಆಮೇಲೆ ಭರತ ವರ್ಷ, ಆಮೇಲೆ ಜಂಬೂದ್ವೀಪ. ಇವು ನಮ್ಮ ಭಾರತ ದೇಶಕ್ಕೆ ಇರ್ತಕ್ಕಂಥ ಪರ್ಯಾಯ ಹೆಸರುಗಳು ಅಥವಾ ಭಾರತ ದೇಶದ ಉಪನಾಮಗಳು ಅಂತ ಕೂಡ ನಾವೇನು ಮಾಡ್ತೀವಪ್ಪ ಅಂದರೆ ತಿಳ್ಕೊತೀವಿ. ನೆಕ್ಸ್ಟು, ಭಾರತದ ಯಾವುದಾದರೂ ಎರಡು ನೈಸರ್ಗಿಕ ಲಕ್ಷಣಗಳನ್ನು ತಿಳಿಸಿ. ಅಂದರೆ ನಾವು ಇವಾಗ ಪ್ರಾಕೃತಿಕವಾಗಿ ಭಾರತವನ್ನು ಅಧ್ಯಯನವನ್ನು ಮಾಡಿದೊಳಗೆ ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ವಿಶಾಲವಾಗಿರ್ತಕ್ಕಂಥ ದೇಶ. ಅಲ್ಲಿ ಹಿಮಾಲಯದ ಬಗ್ಗೆ ಅಧ್ಯಯನವನ್ನು ಮಾಡ್ತೀವಿ, ಉತ್ತರದ ಬಯಲು ಪ್ರದೇಶದ ಬಗ್ಗೆ ಅಧ್ಯಯನ ಮಾಡ್ತೀವಿ, ದಕ್ಕನ್ ಪ್ರಸ್ಥಭೂಮಿಯ ಬಗ್ಗೆ ಅಧ್ಯಯನ ಮಾಡ್ತೀವಿ, ಪರ್ಯಾಯ ಪ್ರಸ್ಥಭೂಮಿಯ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇವು ಏನಪ್ಪ ಅಂತಂದ್ರೆ ನಮ್ಮ ಭಾರತ ದೇಶದ ಬಗ್ಗೆ ತಿಳಿದುಕೊಳ್ಳೋದಕ್ಕಿರ್ತಕ್ಕಂಥ ನೈಸರ್ಗಿಕ ಲಕ್ಷಣಗಳು ಅಂತಂದರೆ ಒಂದು ಹಿಮಾಲಯ ಪರ್ವತದ ಬಗ್ಗೆ ತಿಳ್ಕೊಬೋದು, ಉತ್ತರದ ಬಯಲು ಪ್ರದೇಶ, ಆಮೇಲೆ ದಕ್ಕನ್ ಪ್ರಸ್ಥಭೂಮಿ. ಇವು ಏನಪ್ಪ ಅಂತಂದ್ರೆ ಭಾರತದ ನೈಸರ್ಗಿಕವಾಗಿರ್ತಕ್ಕಂಥ ಲಕ್ಷಣಗಳು ಅಂತ ಹೇಳ್ಬೋದು ಸ್ನೇಹಿತರೆ. ಭಾರತದ ಯಾವುದಾದರೂ ಎರಡು ಪರ್ವತಗಳನ್ನು ಹೆಸರಿಸಿ. ಭಾರತದೊಳಗಡೆ ಇರ್ತಕ್ಕಂಥ ಯಾವುದಾದರೂ ಎರಡು ಪರ್ವತಗಳನ್ನು ಹೆಸರಿಸಿ ಅಂತ ಬಂದಾಗ ಅರಾವಳಿ ಪರ್ವತಗಳು, ವಿಂಧ್ಯ ಪರ್ವತಗಳು, ಸಾತ್ಪುರ್ ಪರ್ವತಗಳು ಅಂತಕ್ಕಂಥವು ನಮ್ಮ ಭಾರತ ದೇಶದೊಳಗಡೆ ಇರ್ತಕ್ಕಂಥ ಕೆಲವೊಂದಿಷ್ಟು ಪರ್ವತಗಳು ಅಂತ ಬಂದಾಗ ಇಲ್ಲಿ ನಾವು ಅರಾವಳಿ ಪರ್ವತ ಅಂತ ನೆನ್ಪಿಟ್ಕೋಬೇಕು, ವಿಂಧ್ಯ ಪರ್ವತ ಅಂತ ನೆನ್ಪಿಟ್ಕೋಬೇಕು, ಸಾತ್ಪುರ್ ಪರ್ವತಗಳು ಅಂತಕ್ಕಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು. ಇನ್ನು ಭಾರತದಲ್ಲಿ ಉದಯಿಸಿರುವ ಯಾವುದಾದರೂ ಎರಡು ಪ್ರಮುಖ ಧರ್ಮಗಳನ್ನು ಹೆಸರಿಸಿ ಅಂತ. ಹೊಸ ಮತಗಳ ಉದಯ ಅಂತಕ್ಕಂಥ ಪಾಠ ಬರುತ್ತೆ. ಅಲ್ಲಿ ಸಾಕಷ್ಟು ಧರ್ಮಗಳು ಉದಯವಾಗ್ತವೆ. ಅಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನು ನಾವು ಏನು ಮಾಡ್ಕೋಬೇಕಂತಂದರೆ ನೆನಪಿನಲ್ಲಿ ಇಟ್ಕೋಬೇಕು.
ಇನ್ನು ನೆಕ್ಸ್ಟ್, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ತಾಣಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರ್ತಕ್ಕಂತಹ ನಮ್ಮ ಭಾರತದ ಸ್ಥಳಗಳು ಅಂತಂದ್ರೆ ಒಂದು ಹಂಪಿ, ಆಮೇಲೆ ಐಹೊಳೆ, ಪಟ್ಟದಕಲ್ಲು. ಇವು ಏನಪ್ಪ ಅಂತಂದ್ರೆ ನಮ್ಮ ಭಾರತ ದೇಶದಿಂದ ವಿಶ್ವ ಪರಂಪರೆ ಪಟ್ಟಿಯ ಒಳಗಡೆ ಸೇರಿರ್ತಕ್ಕಂಥ ಐತಿಹಾಸಿಕ ತಾಣಗಳು ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಇನ್ನು ಪ್ರಾಚೀನ ಭಾರತದ ಯಾವುದಾದರೂ ಎರಡು ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ. ಅಂದರೆ ಹಳೆಯ ಕಾಲದೊಳಗಡೆ ಇರ್ತಕ್ಕಂಥ ಎರಡು ವಿಶ್ವವಿದ್ಯಾಲಯಗಳು, ಒಂದು ನಳಂದ ವಿಶ್ವವಿದ್ಯಾಲಯ, ಇನ್ನೊಂದು ತಕ್ಷಶಿಲಾ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು. ಪ್ರಾಚೀನ ಭಾರತದ ಯಾವುದಾದರೂ ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿ ಅಂತ ಕೇಳಿದೊಳಗೆ ಆಮೇಲೆ ಏನು ಕೇಳ್ತಾನಪ್ಪ ಅಂತಂದರೆ, ಪ್ರಾಚೀನ ಭಾರತದ ರಾಜಮನೆತನಗಳು, ದಕ್ಷಿಣ ಭಾರತದ ರಾಜಮನೆತನಗಳು, ಉತ್ತರ ಭಾರತದ ರಾಜಮನೆತನಗಳು ಅಂತ ಕೇಳಿದಾಗ ಇಲ್ಲಿ ನಮಗೆ ಈಗ ಈ ಕ್ವಶನ್ ಏನು ಮಾಡಿದ್ವಿ ಅಂದರೆ, ಪ್ರಾಚೀನ ಭಾರತ ಅಂತ ಬಂದಾಗ ಇಲ್ಲಿ ಪ್ರಾಚೀನ ಭಾರತ ಅಂತ ಬಂದಾಗ ನಂದರು, ಮೌರ್ಯರು, ಗುಪ್ತರು, ವರ್ಧನರು ಅಂತಕ್ಕಂಥವ್ರು ಇವರೇನಪ್ಪ ಅಂತಂದ್ರೆ ಪ್ರಾಚೀನ ಭಾರತದ ರಾಜಮನೆತನಗಳು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಜೈನ ಧರ್ಮವನ್ನು ಯಾರು ಸ್ಥಾಪಿಸಿದರು? ಜೈನ ಧರ್ಮವನ್ನು ಯಾರು ಸ್ಥಾಪಿಸಿದ್ರಪ್ಪ ಅಂತಂದ್ರೆ ಋಷಭನಾಥ. ಅವನಿಗಿರ್ತಕ್ಕಂಥ ಆದಿನಾಥ ಅಂತಲೂ ಕೂಡ ಅವನನ್ನು ಏನು ಮಾಡ್ತೀವಿ ನಾವು ಕರಿತಾ ಇರ್ತೀವಿ ಸ್ನೇಹಿತರೆ. ಇನ್ನು 23ನೇ ತೀರ್ಥಂಕರು ಯಾರಾಗಿದ್ದರು? 23ನೇ ತೀರ್ಥಂಕರು ಯಾರಾಗಿದ್ದರಪ್ಪ ಅಂತಂದ್ರೆ ಜೈನ ಧರ್ಮದೊಳಗೆ ಎಷ್ಟು ಜನ? 24 ಜನ ತೀರ್ಥಂಕರಿದ್ದರು. ಅದರೊಳಗೆ 23ನೇ ತೀರ್ಥಂಕನೇ ಯಾರಪ್ಪ ಅಂತಂದ್ರೆ ಈ ವರ್ಧಮಾನ ಮಹಾವೀರ. ಅಥವಾ ಈ ವರ್ಧಮಾನ ಮಹಾವೀರನಿಗೆ ಇನ್ನೊಂದು ಹೆಸರಿನಿಂದ ಏನಂತ ಕರಿತೀವಪ್ಪ ಅಂತಂದರೆ ನಾವು ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರಪ್ಪ ಅಂತ ಬಂದಾಗ ಈ ವರ್ಧಮಾನ ಮಹಾವೀರನಿಗೆ ಜೈನ ಧರ್ಮದ ನಿಜವಾದ ಸ್ಥಾಪಕ ಅಂತ ಕರಿತೀವಿ. ಯಾರನ್ನ? ಈ ವರ್ಧಮಾನ ಮಹಾವೀರನನ್ನು ಜೈನ ಧರ್ಮದ ನಿಜವಾದ ಸ್ಥಾಪಕ ಅಂತ ಕರಿತೀವಿ. ಬಟ್ ಬರೀ ಜೈನ ಧರ್ಮವನ್ನು ಯಾರು ಸ್ಥಾಪಿಸಿದ್ರಪ್ಪ ಅಂತಂದ್ರೆ ಒಂದು ಋಷಭನಾಥ ಅಥವಾ ಆದಿನಾಥ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ವರ್ಧಮಾನ ಮಹಾವೀರ ಅಂತಕ್ಕಂಥವನು ಎಲ್ಲಿ ಜನಿಸಿದ ಅಂತ ಕೇಳ್ತಾರೆ. ಅದು ಕುಂಡಲಿ ಗ್ರಾಮ ಅಂತಕ್ಕಂಥದ್ದಲ್ಲಿ ಈ ವರ್ಧಮಾನ ಮಹಾವೀರ ಏನಾಗ್ತಾನಪ್ಪ ಅಂತಂದ್ರೆ ಜನನ ಆಗುತ್ತೆ ವರ್ಧಮಾನ ಮಹಾವೀರನಿಗೆ ಜೈನ ಧರ್ಮದ. ಇನ್ನು ನೆಕ್ಸ್ಟ್ ವರ್ಧಮಾನ ಮಹಾವೀರನಿಗೆ ಎಲ್ಲಿ ಜ್ಞಾನೋದಯವಾಯಿತು ಅಂತ ಕೇಳ್ತಾರೆ. ಅದು ಜೃಂಭಿಕಾ ವನದ ಅಥವಾ ಜೃಂಭಿಕಾ ಗ್ರಾಮದೊಳಗೆ ಈ ವರ್ಧಮಾನ ಮಹಾವೀರನಿಗೆ ಏನಾಗುತ್ತೆ? ಜ್ಞಾನೋದಯವಾಗುತ್ತೆ ಸ್ನೇಹಿತರೆ. ಇನ್ನು ಮಹಾವೀರ ಎಲ್ಲಿ ನಿರ್ವಾಣ ಹೊಂದಿದನು ಅಂತ ಕೇಳ್ತಾರೆ. ಈ ಮಹಾವೀರ ಎಲ್ಲಿ ನಿರ್ವಾಣ ಹೊಂದಿದ್ನಪ್ಪ ಅಂತಂದ್ರೆ ಬಿಹಾರದ ಪಾವಾಪುರಿ ಅಂತಕ್ಕಂತಹ ಸ್ಥಳದೊಳಗೆ ವರ್ಧಮಾನ ಮಹಾವೀರ ಏನಾಗ್ತಾನಂತಂದ್ರೆ ನಿರ್ವಾಣವನ್ನು ಹೊಂದುತ್ತಾನೆ. ಅದು ಪಾವ ಅಲ್ಲ, ಆ ಬಿಹಾರದ ಪಾವಾಪುರಿ ಅಂತಕ್ಕಂತಹ ಸ್ಥಳದೊಳಗೆ ವರ್ಧಮಾನ ಮಹಾವೀರ ಏನಾಗ್ತಾನಂದ್ರೆ ನಿರ್ವಾಣ ಹೊಂತಾನ ಅಥವಾ ಮರಣ ಹೊಂತಾನ ಅಂತಕ್ಕಂಥದ್ದು ಸ್ನೇಹಿತರೆ.
ಬೌದ್ಧ ಧರ್ಮವನ್ನು ಯಾರು ಸ್ಥಾಪಿಸಿದರು? ಬೌದ್ಧ ಧರ್ಮದ ಸ್ಥಾಪಕ ಯಾರು ಅಂತ ಬಂದಾಗ ಗೌತಮ ಬುದ್ಧ. ಇವನ ಮೊದಲ ಹೆಸರು ಏನಪ್ಪ ಅಂತಂದ್ರೆ ಸಿದ್ಧಾರ್ಥ. ಮೊದಲ ಹೆಸರನ್ನು ಕೂಡ ಕೇಳ್ತಾರೆ. ಬೌದ್ಧ ಧರ್ಮದ ಸ್ಥಾಪಕ ಯಾರು ಅಂತ ಬಂದಾಗ ಗೌತಮ ಬುದ್ಧ, ಅವನ ಮೊದಲ ಹೆಸರು ಸಿದ್ಧಾರ್ಥ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು ನಾವಿಲ್ಲಿ. ಬುದ್ಧ ಎಲ್ಲಿ ಜನಿಸಿದ ಅಂತ ಕೇಳ್ತಾರೆ. ಈ ಬುದ್ಧ ಜನಿಸಿರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂತಂದ್ರೆ ಅದು ಲುಂಬಿನಿ ವನದೊಳಗಡೆ ಬುದ್ಧ ಜನಿಸ್ತಾನೆ. ಇನ್ನು ಬುದ್ಧನ ಮೊದಲ ಹೆಸರು ಏನಂತ ಆವಾಗಲೇ ವಿಚಾರ ಮಾಡಿದ ಹಾಗೆ ಬುದ್ಧನ ಮೊದಲ ಹೆಸರು ಏನು ಅಂತಂದ್ರೆ ಅವನ ಮೊದಲ ಹೆಸರು ಏನಪ್ಪ ಅಂತಂದ್ರೆ ಸಿದ್ಧಾರ್ಥ ಅಂತಕ್ಕಂಥದ್ದು ಅವನ ಮೊದಲ ಹೆಸರು. ಇನ್ನು ನೆಕ್ಸ್ಟ್ ಬುದ್ಧ ಪದದ ಅರ್ಥ ಏನು? ಬುದ್ಧ ಎಂದರೆ ಏನು? ಬುದ್ಧ ಪದದ ಅರ್ಥ ಏನು? ಬುದ್ಧ ಎಂದರೆ ಅಂತ ಪ್ರಶ್ನೆಯನ್ನು ಕೇಳಿದೊಳಗೆ ಬುದ್ಧ ಎಂದರೆ ಏನಂತಂದ್ರೆ ಜ್ಞಾನಿ, ತಿಳಿದವ. ಬುದ್ಧ ಎಂದರೆ ಏನು? ಜ್ಞಾನಿ ಅಥವಾ ತಿಳಿದವ ಅಂತಕ್ಕಂಥ ಅರ್ಥವನ್ನು ಏನು ಕೊಡುತ್ತೆ ಇಲ್ಲಿ ಬುದ್ಧ ಅಂತಕ್ಕಂಥ ಪದ ನಮಗೆ ಅರ್ಥವನ್ನು ಕೊಡುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂದಿದನು? ಇಲ್ಲಿ ಆವಾಗಲೇ ಅಲ್ಲಿ ಏನು ಮಾಡಿದ್ವಿ ನಾವು? ಮಹಾವೀರ ಅಂತ ಕೇಳ್ಕೊಂಡ್ವಿ. ಮಹಾವೀರ ಎಲ್ಲಿ? ಜೃಂಭಿಕಾ ಅಂತಕ್ಕಂಥ ಗ್ರಾಮದೊಳಗೆ. ಹಾಗಾದ್ರೆ ಸಿದ್ಧಾರ್ಥ ಎಲ್ಲಿ? ನೋಡಿ, ಮಹಾವೀರ ಅಂತ ಬಂದಾಗ ಜೃಂಭಿಕಾ ಅಂತಕ್ಕಂತಹ ಗ್ರಾಮ, ಹೌದಾ? ಸಿದ್ಧಾರ್ಥ ಅಂತ ಬಂದಾಗ ಅದು ಸಿದ್ಧಾರ್ಥ ಅಥವಾ ಗೌತಮ ಬುದ್ಧ ಅಂತ ಬಂದಾಗ ಗಯಾದೊಳಗೆ ಬುದ್ಧನಿಗೆ ಏನಾಗುತ್ತಪ್ಪ ಅಂತಂದ್ರೆ ಜ್ಞಾನೋದಯ ಆಗುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು? ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು ಅಂತಕ್ಕಂಥ ಪ್ರಶ್ನೆ ಬಂದಾಗ ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡ್ತಾನಪ್ಪ ಅಂತಂದ್ರೆ ಸಾರನಾಥದ ಜಿಂಕೆವನದಲ್ಲಿ 5 ಜನ ಶಿಷ್ಯಂದಿರಿಗೆ ಬುದ್ಧ ತನ್ನ ಮೊದಲನೇ ಪ್ರವಚನವನ್ನು ನೀಡ್ತಾನೆ, ತನ್ನ ಮೊದಲನೇ ಬೋಧನೆಯನ್ನು ನೀಡ್ತಾನೆ. ಅಂದ್ರೆ ಪ್ರವಚನ ಅಂದ್ರೆ ಪಾಠವನ್ನು ಹೇಳ್ತಾನೆ. 5 ಜನ ಶಿಷ್ಯಂದಿರಿಗೆ ತನ್ನ ಮೊದಲ ತಾನು ಪಡೆದುಕೊಂಡಂತಹ ಜ್ಞಾನವನ್ನು 5 ಜನ ಶಿಷ್ಯಂದಿರಿಗೆ ಧಾರೆಯನ್ನು ಎರಿತಾನೆ. ಅದನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಇತಿಹಾಸದೊಳಗೆ ಬುದ್ಧನ ಮೊದಲ ಪ್ರವಚನ ಅಂತ ಕರೀತಾರೆ, ಅಥವಾ ಧರ್ಮಚಕ್ರ ಪ್ರವರ್ತನ ಅಂತಕ್ಕಂಥ ಹೆಸರಿನಿಂದ ಕರೀತಾರೆ ಸ್ನೇಹಿತರೆ. ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದ? ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದೊಳಗೆ ಬುದ್ಧ ಕುಶಿನಗರದೊಳಗೆ ನಿರ್ವಾಣವನ್ನು ಹೊಂದಿದ್ರ. ಮಹಾವೀರ ಎಲ್ಲಿ ನಿರ್ವಾಣ ಹೊಂದಿದ್ದ? ಮಹಾವೀರ ಎಲ್ಲಿ ನಿರ್ವಾಣ ಹೊಂದಿದ್ದ? ಅದನ್ನು ನೀವು ಏನು ಮಾಡ್ಬೇಕಂದ್ರೆ ಆವಾಗಲೇ ಡಿಸ್ಕಷನ್ ಮಾಡಿದ್ದೀವಿ ನಾವು. ನೀವು ಮಹಾವೀರನ ನಿರ್ವಾಣ ಹೊಂದಿದ ಸ್ಥಳ ಕಮೆಂಟ್ ಮೂಲಕ ಉತ್ತರಿಸ್ರಿ ಅಂತ ತಮ್ಮಲ್ಲಿ ಇದೊಂದು ತಮಗೆ ಒಂದು ಕ್ವಶನ್ ಸ್ನೇಹಿತರೆ.
ಇನ್ನು ನೆಕ್ಸ್ಟ್, ವರ್ಧಮಾನ ಮಹಾವೀರನ ತಂದೆ ತಾಯಿ ಯಾರು ಅಂದರೆ, ಮಹಾವೀರನ ಇಲ್ಲಿ ಅವನ ಜೀವನ ಚರಿತ್ರೆ ಅಂತಕ್ಕಂಥ ಅನ್ನು ನೋಡಿದೊಳಗೆ ಅವನ ತಂದೆ ತಾಯಿ ಯಾರಪ್ಪ ಅಂತಂದ್ರೆ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ ಅಂತಕ್ಕಂಥದ್ದು. ಹಂಗಂದ್ರೆ ತಂದೆ ವರ್ಧಮಾನ ಮಹಾವೀರನ ತಂದೆ ಸಿದ್ಧಾರ್ಥ. ಹಾಗಾದರೆ ಬುದ್ಧನ ಮೊದಲ ಹೆಸರು ಏನಪ್ಪ ಅಂತಂದ್ರೆ ಸಿದ್ಧಾರ್ಥ. ಬುದ್ಧನ ಮೊದಲ ಹೆಸರು ಯಾವುದಪ್ಪ ಅಂತಂದ್ರೆ, ಬುದ್ಧನ ಮೊದಲ ಹೆಸರು ಯಾವುದಪ್ಪ ಅಂತಂದ್ರೆ ಅದು ಸಿದ್ಧಾರ್ಥ ಅಂತಕ್ಕಂಥದ್ದು ಅವನ ಮೊದಲ ಹೆಸರು. ಬಟ್ ಇಲ್ಲಿ ಸಿದ್ಧಾರ್ಥ ಅಂತಕ್ಕಂಥದ್ದು ಈ ವರ್ಧಮಾನ ಮಹಾವೀರನ ತಂದೆಯ ಹೆಸರು. ಬಟ್ ಬುದ್ಧನ ತಂದೆಯ ಹೆಸರು ಏನಪ್ಪ ಅಂತಂದ್ರೆ ಶುದ್ಧೋಧನ ಅಂತಕ್ಕಂಥದ್ದು ಬುದ್ಧನ ತಂದೆಯ ಹೆಸರು. ಶುದ್ಧೋಧನ ಅಂತಕ್ಕಂಥದ್ದು ಯಾರ ಹೆಸರು? ಬುದ್ಧನ ತಂದೆಯ ಹೆಸರು. ವರ್ಧಮಾನನ ತ್ರಿರತ್ನಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿ. ಈ ವರ್ಧಮಾನ ಮಹಾವೀರ ತ್ರಿರತ್ನಗಳು ಅಂತಕ್ಕಂತಹ ಮೂರು ರತ್ನಗಳನ್ನು ಅಂತಂದರೆ ಬೋಧಿಸಿ ಹೋಗ್ತಾನೆ. ಆ ಮೂರು ರತ್ನಗಳು ಯಾವ್ಯಾವು ಅಂತಂದರೆ ಸಮ್ಯಕ್ ಜ್ಞಾನ ಅಂದರೆ ಒಳ್ಳೆಯ ಜ್ಞಾನ, ಸಮ್ಯಕ್ ನಂಬಿಕೆ ಒಳ್ಳೆಯ ನಂಬಿಕೆ, ಸಮ್ಯಕ್ ನಡತೆ ಒಳ್ಳೆಯ ನಡತೆ ಅಂತಕ್ಕಂತಹ ಮೂರು ರತ್ನಗಳನ್ನು ಅವಾಗ ನಾವೇನಂತ ಕರಿತೀವಿ ಇತಿಹಾಸದೊಳಗೆ ಅಂತಂದ್ರೆ ತ್ರಿರತ್ನಗಳು ಅಂತ ಕರಿತೀವಿ. ಸಮ್ಯಕ್ ಅಂದ್ರೆ ಒಳ್ಳೆಯ, ಒಳ್ಳೆಯ ಜ್ಞಾನ, ಒಳ್ಳೆಯ ನಂಬಿಕೆ, ಒಳ್ಳೆಯ ನಡತೆ ಅಥವಾ ಒಳ್ಳೆಯ ಚಾರಿತ್ರ್ಯ ಅಂತಕ್ಕಂಥದ್ದನ್ನು ಈ ಬುದ್ಧನ ವರ್ಧಮಾನ ಮಹಾವೀರನ ತ್ರಿರತ್ನಗಳು ಅಂತ ಕೂಡ ಏನಾಗಿದ್ದಾವೆ ಅಂತಂದರೆ ಇಲ್ಲಿ ಹೆಸರುವಾಸಿಯಾಗಿದ್ದಾವೆ ಇತಿಹಾಸದಲ್ಲಿ. ಜೈನ ಸಭೆಗಳು ಎಲ್ಲಿ ನಡೆದವು? ಜೈನ ಸಭೆಗಳು ಎಲ್ಲಿ ನಡೆದವು ಅಂತಂದ್ರೆ ಮೊದಲನೇ ಸಭೆ ಪಾಟಲಿಪುತ್ರದಲ್ಲಿ, ಎರಡನೇ ಸಭೆ ಗುಜರಾತಿನ ವಲ್ಲಭಿಯಲ್ಲಿ ನಡೀತೈತಿ. ಜೈನ ಸಭೆ ಮೊದಲನೇದು ಎಲ್ಲಿ ನಡಿತೈತಪ್ಪ ಅಂತಂದ್ರೆ ಅದು ಪಾಟಲಿಪುತ್ರದೊಳಗೆ ನಡಿತೈತಿ. ಎರಡನೇ ಸಭೆ ಎಲ್ಲಿ ನಡಿತೈತಿ? ಗುಜರಾತಿನ ವಲ್ಲಭಿ ಅಂತಕ್ಕಂಥ ಸ್ಥಳದೊಳಗೆ ಆ ಜೈನ ಸಭೆಗಳು ನಡೀತಾವು. ಇನ್ನು ಜೈನ ಧರ್ಮದ ಪಂಗಡಗಳು ಯಾವುವು ಅಂತ ಕೇಳ್ತಾರೆ. ಇದು ಕ್ವಶನ್ ಆಗಿದೆ, ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಜೈನ ಧರ್ಮದ ಪಂಗಡಗಳು ಯಾವ್ಯಾವು ಅಂತ ಪ್ರಶ್ನೆ ಅಂತ ಕೇಳಿದೊಳಗೆ ಜೈನ ಧರ್ಮದ ಪಂಗಡಗಳು ಯಾವುವು ಅಂದ್ರೆ ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ ಅಂತಕ್ಕಂಥದ್ದು. ಶ್ವೇತಾಂಬರ ಮತ್ತು ದಿಗಂಬರ ಇವರು ಬಿಳಿಯ ಬಟ್ಟೆಯನ್ನು ಧರಿಸ್ತಕ್ಕಂಥವ್ರು. ಇವರು ಏನಪ್ಪ ಅಂತಂದ್ರೆ ದಿಗಂಬರು ಅಂತಂದ್ರೆ ಬಟ್ಟೆಯನ್ನು ಧರಿಸದೇ ಇರತಕ್ಕಂಥವ್ರು ಅಂತಕ್ಕಂಥದ್ದನ್ನು ನಾವು ಇತಿಹಾಸದೊಳಗಡೆ ಓದ್ತೀವಿ ಸ್ನೇಹಿತರೆ. ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ 6 to 10th, ಆರನೇ ತಲೆಯಿಂದ ಹಿಡಿದು 10ನೇ ಸಮಾಜ ವಿಜ್ಞಾನದೊಳಗಡೆ ಇರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ಇನ್ನು ನೆಕ್ಸ್ಟು ಆರ್ಯ ಎಂಬ ಪದದ ಅರ್ಥವೇನು ಅಂತ ಕೇಳಿದೊಳಗೆ ಆರ್ಯ ಎಂದರೆ, ಆರ್ಯ ಪದದ ಅರ್ಥ ಹಾಗಲೇ ನಾವು ಹೇಗೆ ಬುದ್ಧ ಎಂದರೇನು, ಬುದ್ಧ ಪದದ ಅರ್ಥ ಏನು ಅಂತ ತಿಳ್ಕೊಂಡಿದ್ವಲ್ಲ, ಆರ್ಯ ಪದದ ಅರ್ಥ ಏನು ಅಂತ ಕೇಳಿದೊಳಗೆ ಕುಲೀನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಎಂದರ್ಥ. ಆರ್ಯ ಅಂತಂದ್ರೆ ಏನಂದ್ರೆ ಕುಲೀನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಎಂದರ್ಥ. ಇದೇ ರೀತಿಯಾಗಿ ಯಾರನ್ನು ಯಾವ ಯಾವ ಪದದಿಂದ ಕರಿತೀವಿ ನಾವು? ಆರ್ಯ ಅಂತಕ್ಕಂಥ ಪದಕ್ಕೆ ಕುಲೀನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಅಂತೇಳಿ ಕರಿತಾ ಇದ್ದೀವಿ ಸ್ನೇಹಿತರೆ.
ಯಾವ ಶಬ್ದದಿಂದ ವೇದ ಶಬ್ದವನ್ನು ಪಡೆಯಲಾಗಿದೆ ಅಂದ್ರೆ ವೇದ ಅಂತಕ್ಕಂಥದ್ದು ಯಾವ ಶಬ್ದದಿಂದ ಬಂದಿದೆ? ಅದು ಸಂಸ್ಕೃತದಿಂದ ಬಂದೈತೆ, ಗ್ರೀಕ್ದಿಂದ ಬಂದೈತೆ, ರೋಮನ್ದಿಂದ ಬಂದೈತೆ ಅಂತಕ್ಕಂಥದ್ದು. ಇಲ್ಲಿ ವೇದ ಅಂತಕ್ಕಂತಹ ಪದ ಏನು? ವೇದ ಅಂತಕ್ಕಂಥ ಶಬ್ದ, ವೇದ ಎನ್ನುವ ಶಬ್ದ ಸಂಸ್ಕೃತದ ಯಾವುದ? ಸಂಸ್ಕೃತದ ವಿದ್ಯೆಂಬ ಪದದಿಂದ ಬಂದಿದೆ. ಯಾವ ಪದದಿಂದ ಬಂದಿದೆ? ವಿದ್ಯೆಂಬ ಪದದಿಂದ ವೇದ ಅಂತಕ್ಕಂಥ ಶಬ್ದವನ್ನು ನಾವೇನು ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಪಡೆದುಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ವೇದ ಎಂದರೇನು ಅಂತ ಕೇಳ್ತಾರೆ. ವೇದ ಎಂದರೇನು ಅಂತಂದ್ರೆ ಜ್ಞಾನ ಅಥವಾ ತಿಳುವಳಿಕೆ. ವೇದ, ಈ ವೇದ ಪದದ ಅರ್ಥ ಏನಂತಂದ್ರೆ ಜ್ಞಾನಿ, ಜ್ಞಾನ ಅಥವಾ ತಿಳುವಳಿಕೆ ಅಂತಕ್ಕಂಥ ಅರ್ಥವನ್ನು ಈ ವೇದ ಪದ ಕೊಡುತ್ತೆ ನಮ್ಗೆ. ಪ್ರಥಮ ವೇದ, ಪ್ರಾಚೀನ ವೇದ, ಹಳೆಯ ವೇದ ಯಾವುದು ಅಂತ ಕೇಳಿದೊಳಗೆ ಅದು ಋಗ್ವೇದ. ಋಗ್ವೇದ ಅಂತಕ್ಕಂಥದ್ದು ಮೊದಲನೇ ವೇದ, ಅತ್ಯಂತ ಪ್ರಾಚೀನ ವೇದ, ಅತ್ಯಂತ ಹಳೆಯದಾಗಿರ್ತಕ್ಕಂಥ ವೇದ ಯಾವುದಪ್ಪ ಅಂತಂದ್ರೆ ಋಗ್ವೇದ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿರ್ತಿದ್ರು, ಅವನಿಗೆ ಏನಂತ ಕರಿತಾ ಇದ್ರು ಅಂತ ಕೇಳ್ತಾರೆ. ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಏನಾಗಿದ್ನಪ್ಪ ಅಂತಂದ್ರೆ ಅವನಿಗೆ ಕುಲಪತಿ ಅಥವಾ ಗೃಹಪತಿ ಅಂತ ಕರಿತಾ ಇದ್ರು. ಅವನಿಗೆ ಏನಂತ ಕರಿತಾ ಇದ್ರು? ಕುಲಪತಿ ಅಥವಾ ಗೃಹಪತಿ ಎಂದು ಕರೀತಾ ಇದ್ರು. ಆರ್ಯರ ಪ್ರಮುಖ ಕಸಬು ಅಂದ್ರೆ ಆರ್ಯರ ಪ್ರಮುಖ ವೃತ್ತಿ ಏನಾಗಿತ್ತು ಅಂತಂದ್ರೆ ಕೃಷಿಯ ಅವಲಂಬಿತ ಆಗಿದ್ರು ಅವರು. ಆರ್ಯರು ಕೃಷಿ ಅವಲಂಬಿತ, ಆರ್ಯರು ಮಧ್ಯ ಏಷ್ಯಾದಿಂದ ಬಂದವರು ಅಂತಕ್ಕಂಥದ್ದನ್ನು ಇತಿಹಾಸದೊಳಗಡೆ ನಾವು ಓದ್ತೀವಿ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಆರ್ಯರ ಪ್ರಮುಖ ವೃತ್ತಿ ಏನಾಗಿತ್ತು ಅಥವಾ ಪ್ರಮುಖ ಕೆಲಸ ಏನಾಗಿತ್ತು ಅಂತ ಪ್ರಶ್ನೆ ಅಂತ ಬಂದಾಗ ಆರ್ಯರ ಪ್ರಮುಖ ಕೆಲಸ ಕೃಷಿ ಆರ್ಯರ ಪ್ರಮುಖ ಕೆಲಸವಾಗಿತ್ತು. ಇನ್ನು ಕ್ಷೇತ್ರ ಎಂದರೇನು ಅಂತ ಪ್ರಶ್ನೆ ಅಂತ ಬಂದಾಗ ಉಳುಮೆ ಭೂಮಿಯನ್ನು ಕ್ಷೇತ್ರ ಅಂತ ಕರಿತೀವಿ. ಈಗ ನಾವೇನು ಅಂತೀವಿ, ಹಳ್ಳಿ ಕಡೆ ಏನಂತ ಕರಿತೀವಪ್ಪ ಅಂತಂದ್ರೆ ಬಿತ್ತನೆ ಮಾಡಲಿಕ್ಕೆ ಬರ್ತಕ್ಕಂತಹ ಪ್ರದೇಶ ಅಂತ ಏನು ಕರಿತೀವಲ್ಲ, ಅದಕ್ಕೆ ಇಲ್ಲಿ ಆರ್ಯರ ಕಾಲದೊಳಗೆ ಕ್ಷೇತ್ರ ಅಂತ ಕರಿತಾ ಇದ್ರು. ಆ ಕ್ಷೇತ್ರ ಏನಪ್ಪ ಅಂತಂದ್ರೆ ಉಳುಮೆಯ ಭೂಮಿಯನ್ನು ಕ್ಷೇತ್ರ ಎಂದು ಕರೆಯುತ್ತಿದ್ದರು. ಆರ್ಯರು ಯಾವುದನ್ನು ಸಂಪತ್ತೆಂದು ಪರಿಗಣಿಸಿದ್ದರು ಅಂದ್ರೆ ಆರ್ಯರು ಯಾವುದನ್ನು ಸಂಪತ್ತು ಎಂದು ಪರಿಗಣಿಸಿದ್ರಪ್ಪ ಅಂತಂದ್ರೆ ಅವರು ಹಸು ಮತ್ತು ಗೋವನ್ನು ಏನಂತ ಪರಿಗಣಿಸಿದ್ರು ಅಂತಂದ್ರೆ ಸಂಪತ್ತು ಅಂತ. ಅಂದ್ರೆ ಅದೇ ಅವರಿಗೆ ಶ್ರೀಮಂತಿಕೆಯನ್ನು ತೋರಿಸ್ತಾ ಇತ್ತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮಗುವನ್ನು ಶಾಲೆಗೆ ಕಳುಹಿಸಲು ಮಾಡುತ್ತಿದ್ದ ಸಮಾರಂಭ ಯಾವುದು ಅಂತ ಕೇಳ್ತಾರೆ. ಈಗ ಆರ್ಯರ ಕಾಲದೊಳಗೆ ಮಗುವನ್ನು 6 ವರ್ಷ ಆದ ಮೇಲೆ ಶಾಲೆಗೆ ಕಳಿಸ್ತಾ ಇದ್ರು. ಆ ಶಾಲೆಗೆ ಕಳಿಸುವಂಥ ಪದ್ಧತಿಗೆ ಏನಂತ ಕರಿತಾ ಇದ್ರು ಆರ್ಯರು ಅಂತ ಕರೀತಾರೆ ಅಂತಂದ್ರೆ ಅದಕ್ಕೆ ಉಪನಯನ ಅಂತಕ್ಕಂಥ ಹೆಸರಿನಿಂದ ಕರೀತಾರೆ ಸ್ನೇಹಿತರೆ.
ಯಾವುದಾದರೂ ಎರಡು ವೇದಗಳನ್ನು ಹೆಸರಿಸಿ. ಟೋಟಲ್ ವೇದಗಳು ಎಷ್ಟಪ್ಪ ಅಂತಂದರೆ 3. ಅದರೊಳಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತಕ್ಕಂಥದ್ದು. ಹಾಗಾದ್ರಲ್ಲಿ ಅದರಲ್ಲಿ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ವೇದ ಯಾವುದಪ್ಪ ಅಂತಂದ್ರೆ ಋಗ್ವೇದ. ಸಾಮವೇದ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ ಆಗಿದೆ ಆಲ್ರೆಡಿ. ಆ ಸಾಮವೇದ ಸಂಗೀತಕ್ಕೆ ಸಂಬಂಧಿಸಿರ್ತಕ್ಕಂತಹ ವೇದವಾಗಿದೆ. ವೈದಿಕ ಕಾಲದಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡುತ್ತಿದ್ದವು ಅಂದ್ರೆ ವೇದಗಳ ಕಾಲದೊಳಗೆ ಆಡಳಿತದ ಮುಖ್ಯಸ್ಥನಿಗೆ ನಾವೇನಂತ ಕರಿತಿದ್ವಿ? ರಾಜ ಅಂತ ಕರಿತಿದ್ವಿ. ಆ ರಾಜನ ಸಹಾಯಕ್ಕಾಗಿ ವೇದಗಳ ಕಾಲದೊಳಗೆ ಎರಡೇ ಎರಡು ಸಭೆಗಳಿದ್ದವು. ಆ ಎರಡೇ ಎರಡು ಸಭೆಗಳು ಏನಪ್ಪ ಅಂತಂದ್ರೆ ಸಭಾ ಮತ್ತು ಸಮಿತಿ ಅಂತಕ್ಕಂಥ ಹೆಸರುಗಳಿಂದ ಆ ರಾಜನಿಗೆ ಏನು ಮಾಡ್ತಿದ್ವಪ್ಪ ಅಂತಂದ್ರೆ ಸಲಹೆ ಮತ್ತು ಸೂಚನೆಗಳನ್ನು ಕೊಡ್ತಾ ಇದ್ವು ಅಂತಕ್ಕಂಥದ್ದು ಸ್ನೇಹಿತರೆ. ಯಾವುದಾದರೂ ಎರಡು ವರ್ಣಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಅಂದ್ರೆ ಜಾತಿ ವ್ಯವಸ್ಥೆಗಳು ಯಾವಿದ್ದು, ವೇದಗಳ ಕಾಲದಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ವರ್ಣಗಳು, ವರ್ಣ ವ್ಯವಸ್ಥೆ ಇತ್ತು ಅಂತಂದ್ರೆ ಅಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಕ್ಕಂತಹ ವರ್ಣ ಪದ್ಧತಿ ಇತ್ತು ಅಂತಕ್ಕಂಥದ್ದು. ಆರ್ಯರ ಯಾವುದಾದರೂ ಎರಡು ಆಶ್ರಮಗಳನ್ನು ಹೆಸರಿಸಿ ಅಂದರೆ ಆರ್ಯರ ಯಾವುದಾದರೂ ಎರಡು ಆಶ್ರಮಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಅಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ಇವು ಏನಪ್ಪ ಅಂತಂದ್ರೆ ಆರ್ಯರು ಅನುಸರಿಸತಕ್ಕಂಥ ಅಥವಾ ಆರ್ಯರು ಪಾಲಿಸುತ್ತಿದ್ದಂತಹ ಆಶ್ರಮಗಳು. ಬ್ರಹ್ಮಚರ್ಯ ಅಂತಂದ್ರೆ ಏನಂತಂದ್ರೆ ಮದುವೆಯಾಗದೆ ಜೀವನವನ್ನು ಸಾಗಿಸೋದು. ಗೃಹಸ್ಥ ಅಂತಂದರೆ ಸಂಸಾರಿಯಾಗಿರ್ತಕ್ಕಂಥದ್ದು. ಇನ್ನು ವಾನಪ್ರಸ್ಥ ಅಂತಂದರೆ, ಆಮೇಲೆ ಸನ್ಯಾಸಿ ಅಂತಂದರೂ ಕೂಡ ಏನಾಗಿರಲ್ಲ ಅಂತಂದರೆ ಮನೆ ಮಠ ಇವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಬಂಧಗಳು ಇರೋದಿಲ್ಲ. ಇವು ಏನಪ್ಪ ಅಂತಂದರೆ ಆರ್ಯರು ಅನುಸರಿತಕ್ಕಂಥ ಅಥವಾ ಆರ್ಯರ ಕಾಲದೊಳಗಡೆ ಇರ್ತಕ್ಕಂಥ ಆಶ್ರಮಗಳು ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ವೈದಿಕ ಜನರು ಯಾವುದಾದರೂ ಎರಡು ಮನರಂಜನೆ ಅಂದರೆ ವೇದಗಳ ಕಾಲದೊಳಗೆ ಜನರು ಮನರಂಜನೆಗಾಗಿ ಏನೇನು ಮಾಡ್ತಿದ್ರಪ್ಪ ಅಂತಂದ್ರೆ ಜೂಜು, ಸಂಗೀತ, ನೃತ್ಯ, ರಥ ಓಡಿಸುವ ಸ್ಪರ್ಧೆ, ಆಮೇಲೆ ಕುದುರೆ ಓಡಿಸುವ ಸ್ಪರ್ಧೆ, ಈ ರೀತಿಯಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ವೇದಕಾಲದ ಜನರು ಕೂಡ ಏನು ಮಾಡ್ತಾಯಿದ್ರು, ಆಚರಣೆ ಒಳಗಿದ್ದರು. ಇನ್ನು ಇದು ಈ ಕ್ವಶನ್ ಆಗಿದೆ ಆಲ್ರೆಡಿ. ವೇದಗಳ ಕಾಲದ ಯಾರಾದರೂ ಇಬ್ಬರು ಮಹಿಳಾ ವಿದ್ವಾಂಸರನ್ನು ಹೆಸರಿಸಿ ಅಂತ ಪ್ರಶ್ನೆ ಆದಾಗ ಅಲ್ಲಿ ಗಾರ್ಗಿ, ಮೈತ್ರೇಯಿ, ಶಾಶ್ವತಿ ಅಂತಕ್ಕಂಥ ಇವರು ಏನಪ್ಪ ಅಂತಂದ್ರೆ ಆ ವೇದಗಳ ಕಾಲದೊಳಗಡೆ ಪ್ರಸಿದ್ಧವಾಗಿರ್ತಕ್ಕಂತಹ ಮಹಿಳಾ ವಿದ್ವಾಂಸರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಟ್ಕೋಬೇಕು ಸ್ನೇಹಿತರೆ. ಇನ್ನು ಮೌರ್ಯರ ವಂಶವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರೆ. ಆ ಮೌರ್ಯರ ವಂಶವನ್ನು ಸ್ಥಾಪಿಸಿದವನು ಯಾರಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ.
ಮೌರ್ಯರ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಪಾಟ್ಲಿಪುತ್ರ. ಈಗ ಆಲ್ರೆಡಿ ನಾವು ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ಗಳನ್ನು ಹಿಂದಿನ ತರಗತಿಯೊಳಗೆ ಕೆಲವೊಂದಿಷ್ಟುಗಳನ್ನು ನೋಡಿದ್ವಿ. ಹಾಗಾಗಿ ಅದಕ್ಕಂತ ಏನು ಮಾಡಿದೀವಪ್ಪ ಅಂದ್ರೆ ಕೇವಲ ಅನುಕೂಲವಾಗಲಿ, ಎಲ್ಲೇ ಹೋಗ್ತಾ ಇದ್ರೂ ಕೂಡ ನಾವು ಕೇಳ್ತಾ ಹೋಗ್ಬೋದು. ಅಂದರೆ ಒನ್ ಲೈನರ್ ಮೂಲಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ತಯಾರಿಸಿದ್ವಿ. ಇನ್ನು ಮೌರ್ಯರ ರಾಜ್ಯ ಲಾಂಛನ ಯಾವುದು ಅಂತ ಕೇಳ್ತಾರೆ. ಆ ಮೌರ್ಯರ ರಾಜ್ಯ ಲಾಂಛನ ಯಾವುದಪ್ಪ ಅಂತಂದ್ರೆ ಅದು ಧರ್ಮಚಕ್ರ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಮುದ್ರಾ ರಾಕ್ಷಸವನ್ನು ಬರೆದವರು ಯಾರು ಅಂತ ಪ್ರಶ್ನೆ ಕೇಳಿದೊಳಗೆ ವಿಶಾಖದತ್ತನ ಮುದ್ರಾ ರಾಕ್ಷಸ ಅಂತಕ್ಕಂಥದ್ದು. ಇವತ್ತು ನಾವು 50 ಒನ್ ಲೈನರ್ ಅಂತಕ್ಕಂತಹ ಒಂದು ವಾಕ್ಯದೊಳಗಡೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಏನು ಮಾಡೋಣ ಅಂತಂದ್ರೆ ಇತಿಹಾಸದೊಳಗಡೆ ಅತಿ ಪ್ರಮುಖವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಪಟ್ಟಿ ಮಾಡಿ ನಾವೆಲ್ಲರೂ ಸೇರಿ ಏನು ಮಾಡೋಣಪ್ಪ ಅಂತಂದ್ರೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.